ನಮಸ್ಕಾರ, ಪುಸ್ತಕದ ಮನೆಗೆ ಸ್ವಾಗತ. ವಯನಾಡಿನಲ್ಲಿ ಭೂಕುಸಿತ ಆಗಿ ಸುಮಾರು ಒಂದು ತಿಂಗಳಾಯಿತು. ಅದರ ಬಗ್ಗೆ ನಾನು ಅದಾಗಲೇ ಕೆಲವೊಂದಷ್ಟು ಮಾಹಿತಿಗಳನ್ನು ಕಳೆದ ಒಂದು ವಿಡಿಯೋದಲ್ಲಿ ನೀಡಿದ್ದೆ. ಇವತ್ತು ಅದರ ಒಂದಷ್ಟು ಮುಂದುವರೆದ ಭಾಗವಾಗಿ ನಿಮ್ಮೊಂದಿಗೆ ಮಾಹಿತಿಯನ್ನು ಹಂಚಿಕೊಳ್ಳುವಂತಹ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ವಯನಾಡಿನ ಭೂಕುಸಿತವನ್ನು ಆಗೋಗಿದೆ. ಅದನ್ನು ಒಂದು 3ರಿಂದ 4 ಹಂತಗಳಲ್ಲಿ ರಕ್ಷಣಾ ಕಾರ್ಯಾಚರಣೆಗಳನ್ನು ಮಾಡಲಾಗತ್ತೆ. ಅದರಲ್ಲಿ ಮೊದಲನೇ ವಾರದ ಒಂದಷ್ಟು ರಕ್ಷಣಾ ಕಾರ್ಯಾಚರಣೆಗಳನ್ನು ನೋಡ್ತಾ ಹೋಗೋದಾದರೆ, ಇದರಲ್ಲಿ ಸುಮಾರು 4,000 ಜನರನ್ನು ರಕ್ಷಣೆ ಮಾಡಲಾಗಿದೆ ಅಂತ ಹೇಳಿ ಹೇಳಲಾಗುತ್ತೆ. 1,000ಕ್ಕಿಂತ ಹೆಚ್ಚಿನ ಜನರನ್ನು ಸುಮಾರು 93 ಬೇರೆ ಬೇರೆ ರೀತಿಯ ಪರಿಹಾರ ಕೇಂದ್ರಗಳಿಗೆ ಅವರನ್ನು ಕಳಿಸಲಾಗಿದೆ ಅಂತ ಹೇಳಿ ನಮಗೆ ಒಂದು ವರದಿ ಕೂಡ ಲಭ್ಯ ಇದೆ. ಇದರ ಜೊತೆಗೆ ಶಾಲೆ ಮತ್ತು ಕಾಲೇಜುಗಳನ್ನು ಸಂಪೂರ್ಣವಾಗಿ ಅಲ್ಲಿ ಮುಚ್ಚಲಾಗಿತ್ತು ಅಂತ ಹೇಳಲಾಗುತ್ತೆ. ವಯನಾಡ್ ಜಿಲ್ಲೆಯಲ್ಲಿ 45 ಪರಿಹಾರ ಶಿಬಿರಗಳನ್ನು ಸ್ಥಾಪನೆ ಕೇರಳದ ಸರ್ಕಾರ ಮಾಡಿತ್ತು. ಇದರ ಜೊತೆಗೆ ಆರೋಗ್ಯ ಇಲಾಖೆಯ ಸಹಾಯಕ್ಕಾಗಿ ನಿಯಂತ್ರಣ ಕೊಠಡಿಗಳನ್ನು ಕೂಡ ಅಲ್ಲಿ ಸ್ಥಾಪಿಸಲಾಗಿತ್ತು. ಅದರ ಜೊತೆ 1,500 ರಕ್ಷಣಾ ಸಿಬ್ಬಂದಿಗಳನ್ನು ಕೂಡ ನಿಯೋಜನೆ ಮಾಡಲಾಗಿತ್ತು. ಅದರ ಜೊತೆ ಪರಿಣಿತಿ ಹೊಂದಿರುವಂತಹ ಈಜುಗಾರರನ್ನು ಕೂಡ ಅಲ್ಲಿ ನಿಯೋಜನೆ ಮಾಡಲಾಗಿತ್ತು. ಅದರ ಜೊತೆಗೆ ಎರಡನೇ ವಾರದಲ್ಲಿ ಯಾವ್ಯಾವ ರೀತಿಯಾದಂತಹ ರಕ್ಷಣಾ ಕಾರ್ಯಾಚರಣೆಗಳನ್ನು ಮಾಡ್ತಾ ಹೋಗ್ತಾರೆ ಅಂತ ಹೇಳಿದರೆ, ಸುಧಾರಿತವಾಗಿರುವಂತಹ ಒಂದಷ್ಟು ರಾಡಾರ್ಗಳನ್ನು ಮತ್ತು ಬೂಮ್ ಮೂವರ್ಸ್ಗಳನ್ನು, ಕ್ರೇನ್ಗಳು ಸೇರಿದಂತೆ ಭಾರೀ ಯಂತ್ರೋಪಕರಣಗಳನ್ನು ಬಳಸಲಾಗುತ್ತೆ. ಅದರ ಜೊತೆಗೆ ಕೆಲವೊಂದಷ್ಟು ಖಾಸಗಿ ಸಂಸ್ಥೆಗಳು ಕೂಡ ಇದರಲ್ಲಿ ಸಹಾಯ ಹಸ್ತವನ್ನು ನೀಡ್ತಾರೆ. ಖಾಸಗಿ ಸಂಸ್ಥೆಗಳ ಜೊತೆಗೆ ಕೆಲವೊಂದಷ್ಟು ಜನ ಸ್ವಯಂ ಸೇವಕರು ಕೂಡ ಬಂದು ಈ ಒಂದು ರಕ್ಷಣಾ ಕಾರ್ಯಾಚರಣೆಯಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ತಾರೆ. ಅದರ ಜೊತೆಗೆ ಮೃತಪಟ್ಟ ವ್ಯಕ್ತಿಗಳ ದೇಹವನ್ನು ಗುರುತಿಸೋದಕ್ಕೆ DNA ಪರೀಕ್ಷೆಗಳನ್ನು ಕೂಡ ಅಲ್ಲಿ ಮಾಡಲಾಗತ್ತೆ. ಅಂದರೆ DNA ಪರೀಕ್ಷೆಯನ್ನು ಮಾಡಿ, ಅಂದರೆ ಸಂಬಂಧಪಟ್ಟಿರುವಂತಹ ವ್ಯಕ್ತಿಗಳಿಗೆ ಮೃತದೇಹವನ್ನು ಹಸ್ತಾಂತರ ಕೂಡ ಇಲ್ಲಿ ಮಾಡಲಾಗತ್ತೆ. ಅದರ ಜೊತೆಯಲ್ಲಿ ಸುಮಾರು 120 ಎಕರೆ ಏಲಕ್ಕಿ, 250 ಎಕರೆ ಕಾಫಿ ತೋಟ, 170 ಎಕರೆ ಮೆಣಸು, 770 ಎಕರೆ ಕೃಷಿ ಭೂಮಿ, 25 ಎಕರೆ ತೆಂಗು, 37 ಎಕರೆ ಅಡಿಕೆ, 25 ಎಕರೆ ಬಾಳೆ ಬಾಳೆ ಬೆಳೆಗಳು ಈ ಒಂದು ಇದರಲ್ಲಿ ನಾಶ ಆಗಿ ಹೋಗ್ತವೆ. ಇದರ ಜೊತೆಗೆ ಮೂರನೇ ವಾರದ ಒಂದು ಬೆಳವಣಿಗೆಯನ್ನು ನಾವು ನೋಡ್ತಾ ಹೋಗೋದಾದರೆ, ಕಳೆದು ಹೋದ ಜನರನ್ನು ಹುಡುಕುವಂತಹ ಒಂದು ಪ್ರಯತ್ನವನ್ನು ಮಾಡೋದಕ್ಕೆ 11ನೇ ತಾರೀಕು ಆಗಸ್ಟ್ 24, 2024ನೇ ಇಸ್ವಿಯಿಂದ ಪ್ರಾರಂಭವನ್ನು ಮಾಡ್ತಾರೆ. ಅದರ ಜೊತೆಗೆ ಕೆಲವೊಂದಷ್ಟು ಜನ ಸ್ವಯಂ ಸೇವಕರು ಕೂಡ ಇದರಲ್ಲಿ ಭಾಗಿಯಾಗ್ತಾರೆ. ಇದರ ಜೊತೆ ಇದರಿಂದ ಕೇರಳ ರಾಜ್ಯಕ್ಕೆ ಸುಮಾರು 1200 ಕೋಟಿ ರೂಪಾಯಿಗಳಷ್ಟು ನಷ್ಟ ಆಗಿದೆ ಅಂತ ಹೇಳಿ ಒಂದು ವರದಿಯನ್ನು ಕೇರಳ ಸರ್ಕಾರ ಬಿಡುಗಡೆಯನ್ನು ಕೂಡ ಮಾಡುತ್ತೆ. ಅದರ ಜೊತೆಗೆ ಭೂಕುಸಿತಕ್ಕೆ ಕಾರಣ ಏನು ಅಂತ ಹೇಳಿ ಒಂದು ವರದಿಯನ್ನು ಕೂಡ ತಯಾರು ಮಾಡ್ತಾರೆ. ಇದಾದ ನಂತರದಲ್ಲಿ ನಾಲ್ಕನೇ ವಾರದ ಒಂದು ಬೆಳವಣಿಗೆಯನ್ನು ನೋಡ್ತಾ ಹೋಗೋದಾದರೆ, ಕಾಣೆಯಾದವರನ್ನ ಗುರುತಿಸೋದಕ್ಕೋಸ್ಕರ DNA sequencing ತಂತ್ರಜ್ಞಾನವನ್ನು ಇಲ್ಲಿ ಅಳವಡಿಸಿಕೊಂಡು ಅವರು ಒಂದಷ್ಟು ಹುಡುಕುವಂತಹ ಒಂದು ಪ್ರಯತ್ನವನ್ನು ಮಾಡ್ತಾ ಹೋಗ್ತಾರೆ. ಈ ರೀತಿಯಾಗಿ ಬೇರೆ ಬೇರೆ ಹಂತದಲ್ಲಿ ರಕ್ಷಣಾ ಕಾರ್ಯ ನಡೆಯುತ್ತೆ. ರಕ್ಷಣಾ ಕಾರ್ಯ ನಡೆದ ನಂತರದಲ್ಲಿ ಅವರಿಗೆ ಯಾವ್ಯಾವ ರೀತಿಯಾದಂತಹ ಪರಿಹಾರವನ್ನು ನೀಡಲಾಗತ್ತೆ, ಯಾವ್ಯಾವ ಸರ್ಕಾರಗಳು ಕೇರಳದ ಜೊತೆಗೆ ಒಂದು ಸಹಾಯ ಹಸ್ತವನ್ನು ನೀಡಿದರು ಅಂತ ಹೇಳಿ ಅದರ ಬಗ್ಗೆ ನಾನು ಮುಂದಿನ ವಿಡಿಯೋದಲ್ಲಿ ನಿಮ್ಮೊಂದಿಗೆ ಒಂದಷ್ಟು ಚರ್ಚೆಯನ್ನು ಮಾಡುವ ಪ್ರಯತ್ನವನ್ನು ಮಾಡ್ತೇನೆ. ಅಲ್ಲಿವರೆಗೆ ನಮ್ಮ ವಿಡಿಯೋಗಳನ್ನು ನೋಡ್ತಾ ಇರಿ. ನಮಸ್ಕಾರ.